ಉತ್ತರ ಕರ್ನಾಟಕ ಶೈಲಿಯ ಅಗಸಿ ಚಟ್ನಿ ಮಾಡ್ಕೋಬೇಕಂದ್ರೆ ನೀವು ಈ ವಿಡಿಯೋನ ಸ್ಕಿಪ್ ಮಾಡ್ಲಾರ್ದಂಗೆ ಕೊನೆವರೆಗೂ ನೋಡಿರಿ. ಅಗಸಿ ಚಟ್ನಿ ಮಾಡೋದು ಹೆಂಗಂತ ನಿಮಗೂ ಗೊತ್ತಾಕೈತಿ. ಅಗಸಿ ಚಟ್ನಿ ಆರೋಗ್ಯಕ್ಕೆ ಭಾಳ ಒಳ್ಳೇದು ರೀ. ಕೊನೆವರೆಗೂ ಈ ವಿಡಿಯೋನ ನೋಡಿರಿ. ಹೊಸದಾಗಿ ಯಾರು ನಮ್ಮ ಚಾನಲ್ ನೋಡಾಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಬನ್ನಿ ಅಗಸಿ ಚಟ್ನಿ ಹೆಂಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಉತ್ತರ ಕರ್ನಾಟಕ ಸ್ಪೆಷಲ್ ಅಗಸಿ ಚಟ್ನಿ ಮಾಡೋದು ಹೆಂಗಂತ ನೋಡ್ಕೊಂಬರೋಣ ಬರ್ರಿ. ಭಾಳ ಈಸಿ ಐತ್ರಿ ಇದನ್ನು ಮಾಡೋದು. ನಾನು ಒಂದು ಕಪ್ನಷ್ಟು ಅಗಸಿ ತೊಗೊಂಡೇನಿ ರೀ. ಈಗ ಇವನ್ನ ಚೆಂದಾಗಿ ಹುರ್ಕೊಳ್ಳೋಣ ರೀ. ನೋಡಿರಿ, ನಾನು ಒಲೆ ಮ್ಯಾಗ ಈ ಪಾತ್ರೆ ಇಟ್ಕೊಂಡೇನಿ. ಇದಕ್ಕೆ ಈ ಅಗಸಿನ ಹಾಕ್ಕೊತೀನಿ ರೀ. ಇವನ್ನ ಚೆಂದಾಗೆ ಹುರ್ಕೊಳ್ಳೋಣ ರೀ. ಉರಿನ ಸ್ವಲ್ಪ ಮೀಡಿಯಮ್ಮ ಇಟ್ಕೊಳ್ಳೋಣ ರೀ. ಹಿಂಗೆ ಕೈ ಆಡ್ಸ್ಕೊಂತನ ಹುರಿಬೇಕು ರೀ. ಹಾಕಿ ಕೈ ಬಿಟ್ರೆ ಸ್ವಲ್ಪ ಹೊತ್ತು ಹೋಗ್ತಾವ್ರಿ ಇವು. ಉರಿ ಸ್ವಲ್ಪ ಸಣ್ಣಗೆ ಇರಲಿ ರೀ, ಮೀಡಿಯಮ್ಮ ಇರಲಿ ರೀ, ತೀರ ಸಣ್ಣಗೂ ಬೇಡ. ಇವನ್ನ ಹೆಂಗೆ ಹುರಿಬೇಕಂದ್ರೆ ಸ್ವಲ್ಪ ಚಟಪಟ ಸೌಂಡ್ ಬರ್ಬೇಕು ನೋಡಿರಿ. ಈ ಥರ ಹಿಂಗೆ ಚಟಪಟ ಅಂತೇಳಿ ಸೌಂಡ್ ಬರಬೇಕು. ಹಿಂಗೆ ಚಟಪಟ ಅಂತ ಸೌಂಡ್ ಬರುವಾಗ ಸ್ವಲ್ಪ ಉರಿನ ಕಡಿಮೆನೇ ಇಟ್ಕೊರಿ ಸಣ್ಣಗೆ, ಯಾಕಂದ್ರೆ ಲಘು ಹೊತ್ತಿ ಬಿಡ್ತಾವ್ರಿ. ನೋಡಿರಿ, ಈ ಥರ ದುಂಡಾಗ ಚೆಂದಾಗೆ ಹುರಿಬೇಕ್ರಿ. ಈಗ ಇವು ಎಲ್ಲ ಕರೆಕ್ಟಾಗಿ ಹುರಿದವು. ಸ್ವಲ್ಪ ಗ್ಯಾಸ್ ಆಫ್ ಮಾಡಿ ತಣ್ಣಗಾಗಕ್ಕೆ ಬಿಡೋಣ ರೀ. ನೋಡಿರಿ, ಅಗಸಿ ಬೀಜ ಈಗ ತಣ್ಣಗಾಗ್ಯವು. ನಾನು ಈ ಜಾರಿಗೆ ಹಾಕ್ಕೊತೇನೆ. ಇದನ್ನು ಸ್ವಲ್ಪ ಮಿಕ್ಸಿಗೆ ಹಾಕ್ಕೊಂಬರೋಣ ರೀ. ನೋಡಿರಿ, ಈ ಥರ ತರಿ ತರಿಯಾಗಿ ಮಿಕ್ಸಿಗೆ ಹಾಕ್ಕೊಂಡೇನಿ. ಈಗ ಇದಕ್ಕೆ ನಾನು ನೋಡಿರಿ ಸ್ವಲ್ಪ ಅಚ್ಚ ಖಾರದ ಪುಡಿ, ಉಪ್ಪು, ಸ್ವಲ್ಪ ಬೆಲ್ಲ, ಬೆಳ್ಳುಳ್ಳಿ, ಜೀರಿಗೆ ಹಾಕ್ತೀನಿ ರೀ. ಹಂಗೆ ಸ್ವಲ್ಪ ಕರಿಬೇವು ಹಾಕ್ತೇನೆ ರೀ. ಈಗ ಇದನ್ನೆಲ್ಲಾನು ಇದಕ್ಕೆ ಹಾಕ್ಕೊಂಬಿಡ್ತೇನೆ ರೀ ಜಾರಿಗೆ. ಉಪ್ಪು ಖಾರನ ರುಚಿಗೆ ತಕ್ಕಷ್ಟು ನೋಡಿ ಹಾಕ್ಕೋರಿ ನೀವು. ಈಗ ಇದನ್ನು ಮಿಕ್ಸಿಗೆ ಹಾಕ್ಕೊಂಡ್ರಿ, ಸಣ್ಣಗೆ ಮಿಕ್ಸಿಗೆ ಹಾಕ್ಕೊಂಬರೋಣ. ನೋಡಿರಿ, ಅಗಸಿ ಚಟ್ನಿ ರೆಡಿ ಆಗೈತಿ. ಭಾಳ ಘಮ ಘಮ ಅಂತೈತಿ, ಭಾಳ ಚಲೋ ಆಗೈತಿ. ಈಗ ನೋಡಿರಿ, ಈ ಥರ ಮಿಕ್ಸಿಗೆ ಹಾಕ್ಕೋಬೇಕ್ರಿ. ಈಗ ಇದನ್ನು ಈ ಕಪ್ಗೆ ಹಾಕ್ಕೊಂಬಿಡೋಣ ರೀ. ಇದು ಉತ್ತರ ಕರ್ನಾಟಕದೊಳಗೆ ಸ್ಪೆಷಲ್ ರೀ ಇದು ಅಗಸಿ ಚಟ್ನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸದಾಗಿ ಯಾರು ನಮ್ಮ ಚಾನಲ್ ನೋಡೋಕಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.